ನಮಸ್ತೆ ಎಲ್ಲರಿಗೂ, welcome back to my channel GanuPrakash Vlogs. ನಾನು ಗಾನಶ್ರೀ. ಎಲ್ಲರಿಗೂ ನವರಾತ್ರಿ ಮತ್ತು ಆಯುಧ ಪೂಜೆ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ನವರಾತ್ರಿ ಮತ್ತು ಆಯುಧ ಪೂಜೆ ಹೇಗೆ ಆಚರಿಸ್ತೀವಿ ಅಂತ ನೋಡೋಣ ಬನ್ನಿ. ನಾನು ಈ ವ್ಲಾಗಲ್ಲಿ ನಾನು ನಮ್ಮನೇಲಿ ಹೇಗೆ ಆಚರಿಸ್ತೀವಿ ಅಂತ ತಿಳಿಸ್ಕೊಡ್ತೀನಿ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ.
ಮೊದಲಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪ್ರತಿದಿನ ಹೊಸ್ಲು ಪೂಜೆ ಮಾಡ್ತೀವಿ ನಾವು. ನಮ್ಮ ನನ್ನ ಯಜಮಾನ್ರು ನವರಾತ್ರಿ ಪೂಜೆ ಮಾಡ್ತಾಯಿದ್ದಾರೆ, ಅಖಂಡ ದೀಪ ಅಂಟಿಸಿ ಪೂಜೆ ಮಾಡ್ತಾಯಿದ್ದಾರೆ. ಅದರಿಂದ ನಾವು ಪ್ರತಿದಿನ ಹೊಸ್ಲು ಪೂಜೆ ಮಾಡ್ತೀವಿ. ಹಾಗಾಗಿ ದಿನ ಹೊಸ್ಲು ತೊಳೆದು ಪೂಜೆ ಮಾಡ್ತಾಯಿದ್ದೀವಿ. ಹೊಸ್ಲು ಬಂದು ಲಕ್ಷ್ಮೀನಾರಾಯಣ ಸ್ವರೂಪ ಇರುತ್ತೆ ಮತ್ತು ಎಡಗಡೆ ಬಲಗಡೆ ಶ್ರೀದೇವಿ ಭೂದೇವಿ ಇರೋದ್ರಿಂದ ನಾವು ದಿನ ಪ್ರತಿನಿತ್ಯ ಪೂಜೆ ಮಾಡಬೇಕು ಹೊಸ್ಲಿಗೆ. ನಾವು ಪೂಜೆ ಮಾಡುವಾಗ ಹೊಸ್ಲನ್ನೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಇಟ್ಟರೆ ಒಂದು ಕಡೆ ಅಲ್ವಾ. ಹಬ್ಬದಲ್ಲಿ ಹಬ್ಬಗಳಲ್ಲಿ ಇದು ಮಾಡೋದೇ ನಮಗೆ ಖುಷಿ ಹೆಣ್ಮಕ್ಳಿಗೆ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಇನ್ನು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಒಂದು ಚಿಕ್ಕದು ಈಸಿಯಾಗಿರೋ ರಂಗೋಲಿ ಕೂಡ ಹಾಕಿದೆ. ಮತ್ತು ನಾವು ರಂಗೋಲಿ ಹಾಕುವಾಗ ರಂಗೋಲಿ ಹಾಕೋ ಜಾಗನ ಅರಿಶಿಣದಿಂದ ಚೆನ್ನಾಗಿ ನೀರಾಕಿ ಸ್ವಚ್ಛ ಮಾಡಿ ಹಾಕೋದ್ರಿಂದ ಒಳ್ಳೆಯದು, ಇರುವೆಗಳು ಬರೋದಿಲ್ಲ ಹೊಸ್ಲಿಗೆ. ಇದು ನಮ್ಮ ಮನೆ. ನಮ್ಮ ಮನೆಗೂ ಕೂಡ ಗೇಟಿಗೆಲ್ಲ ಅಲಂಕಾರ ಮಾಡಿದ್ದೀವಿ. ನೀಟಾಗಿ ತೊಳೆದು ಹೂವು ಅಲಂಕಾರ ಮಾಡಿದ್ದೀವಿ. ಮತ್ತು ಮತ್ತು ಮನೆ ಒಳಗಡೆ ಬಂದು ಮಿಷಿನ್ನು, ಬುಕ್ಸು, ನನ್ನ ಮಗಳು ಬುಕ್ಸು, ಹೊಸದು ಮಿಕ್ಸಿ ಕೂಡ ಬಂದಿತ್ತು, ಅದಕ್ಕೂ ಪೂಜೆಗೆ ಇಟ್ಟಿದ್ದೀವಿ. ನಮ್ಮತ್ತೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ನನ್ನ ಹಸ್ಬೆಂಡ್ ಪೂಜೆ ರೆಡಿ ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಕ್ಕಳು ಕೂಡ ಅಲ್ಲೇ ಇದ್ದಾರೆ. ಪೂಜೆ ನಡೀತಾ ಇದೆ.
ಓಂ ಅಂಬಾ ಭವಾನಿ ಆದಿಪರಾಶಕ್ತಿ ಮಾತೃಸ್ವರೂಪಿಣಿ ಶ್ರೀ ಚಾಮುಂಡೇಶ್ವರಿ ದೇವ್ಯೈ ನಮಃ. ಓಂ ನಮಃ ಶಿವಾಯ. ಓಂ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಶಿವಾಯ ನಮಃ. ಓಂ ಶ್ರೀ ಅರುಣಾಚಲೇಶ್ವರ ಸ್ವಾಮಿ.
ಶಿವಾಯ ನಮಃ. ಓಂ ಶ್ರೀ ಉಮಾಮಹೇಶ್ವರ ಸ್ವಾಮಿ ಶಿವಾಯ ನಮಃ. ಓಂ ಓಂ ಭಾವವಾಣಿಯ ಶ್ರೀ
ಪೂಜೆ ನಡೀತಾ ಇದೆ. ಪೂಜೆ ಮುಗಿದ ತಕ್ಷಣ ನಮ್ಮ ಮನೆ ಹತ್ರದಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗಿದ್ವಿ. ಮದಲಮ್ಮ ದೇವಸ್ಥಾನ. ಪೂಜೆ ನಡೀತಾ ಇತ್ತು. ಕೊನೆ ಆರತಿ ಆರತಿ ಪೂಜೆ ನಡೀತಾ ಇತ್ತು. ಬನ್ನಿ, ಹೇಗಿದೆ ದೇವಸ್ಥಾನ ಅಂತ ನೋಡ್ಕೊಂಡು.
ಯಜಮಾನ್ರೆ, ಮಧ್ಯದಲ್ಲಿ ಯಾರು ಬ- ಬರ್ಬೇಡ್ರಿ, ಒಬ್ರಿಗೊಬ್ರು.
ಪ್ರಸಾದಕ್ಕೆ ಊಟ ಪ್ರಸಾದಕ್ಕೆ ಲೈನಲ್ಲಿ ನಿಂತಿದ್ದಾರೆ ನೋಡಿ. ನಾವು ಹೋಗ್ಬೇಕು ಇವಾಗ. ನೋಡಿ, ಒಂದು ಲೌನ್ ಲೈನ್ ಫುಲ್ ಇದೆ ನೋಡಿ. ಅದು ಯಾಕೋ ಅಕ್ಕ ನಗ್ತಾ ಇದ್ದಾರೆ ನೋಡಿ ನೋಡಿ. ನೋಡಿ ನನ್ನ ತಂಗಿ ನೋಡಿ. ಇಲ್ಲಿ ನಾವು ಬಂದು ನಿಂತ್ಕೊಂಡಿದ್ದೀವಿ. ಅಲ್ಲಿ ನಮ್ಮ ಮಾಮ ಇದ್ದಾರೆ ನೋಡಿ.
ಮುಂದೆ ಹೋಗಮ್ಮ.
ನಂಗೆ ಗೊತ್ತು ಪಾಪ, ಅದು ಕೆಲಸ.
ಈ ದೇವ್ರು ಮಾಡು.
ಹೊರಗಡೆ ಬಂದು ಕುತ್ಕೋಬೇಕು. ಮೇಡಮರೇ, ಕುತ್ಕೊಳ್ಳಿ. ಇಲ್ಲ ಅನ್ಬೇಡಿ. ಫಸ್ಟ್ ಹೊರಗಡೆ ಇರೋರ್ಗೆ ವ್ಯವಸ್ಥೆ ಮಾಡಿದೀವಿ.